Hello, welcome back to Bhavana Gowda YouTube channel. ಇವತ್ತು 30th of November and ನಮ್ಮಮ್ಮ ಮತ್ತು ಅಕ್ಕದು ಏನೋ ಬೇರೆ ಪ್ಲ್ಯಾನ್ ಇತ್ತು, ಲೈಕ್ ಅವ್ರು ತಿರುಪತಿಗೆ ಹೋಗಬೇಕಿತ್ತು. ಸೊ ತಿರುಪತಿಯಲ್ಲಿ ರೆಡ್ ಅಲರ್ಟ್ ಬಂದಿದ್ದರಿಂದ ಅವ್ರದ್ದು ಕ್ಯಾನ್ಸಲ್ ಆಯಿತು. ಆ್ಯಂಡ್ ನಾನು ತುಮಕೂರಿಗೆ ಹೋಗಬೇಕಿತ್ತು ನನ್ನ ಫ್ರೆಂಡ್ ಮನೆಗೆ, ಹಾಗಾಗಿ ಅದು ಕ್ಯಾನ್ಸಲ್ ಆಗಿ ಮತ್ತೆ ಇವಾಗ ಹೋಗ್ತಾ ಇದ್ದೀನಿ. Let's see how the day goes. ಇವತ್ತು ನಾಳೆ ಇರ್ತೀನಿ, I mean ನಾಳೆ ಸಂಜೆ ರಿಟರ್ನ್ ಬರ್ತೀನಿ. ತಾನೇ ಬರೀ ಮಸಾಲೆ ಪುರಿ ತಿನ್ನು ಆಯ್ತಾ? ಬೆಂಗಳೂರಿಗೆ ಬಂದಾಗ ಏನು ಮಾಡ್ತೀಯಾ?
ಅಲ್ಲಿರಲ್ವಾ?
ಅಲ್ಲ, ಆ ಥರ ನಮ್ಮೂರಲ್ಲಿ ಮಾಡ್ದಂಗೆಲ್ಲ ಸಿಕ್ಬಿಟ್ರೆ ಇನ್ಯಾಕೆ? ನಿಜ, ನಮ್ಮೂರಲ್ಲಿ ಮಾಡ್ದಂಗೆ ಬೆಂಗಳೂರಲ್ಲಿ ಮಸಾಲೆ ಪುರಿ ಸಿಕ್ಕೇ ಇಲ್ಲ. ಸೊ ಗೈಸ್, ನಾವಿವಾಗ ಊಟ ಮಾಡಕ್ಕೆ ಹೋಯ್ತಾ ಇದ್ದೀವಿ.
ಮಾಡ್ತೀಯಲ್ಲ.
ಇನ್ನೇನು ಹತ್ರ ಬಂದು ಇವಳೊಂದು ಬೆಸ್ಟ್ ಫ್ರೆಂಡ್, ಬ್ಯಾಕ್ ಮ್ಯಾನ್ ಚಪ್ ಕ್ಲೋಸ್ ಅಪ್. ಏಯ್, ಕತ್ಲಲ್ಲಿ ಕಾಣಲ್ಲ ಬಾರಿ. ಒಂದಿದ್ದು ವಾಕಿಂಗ್ ಮಾಡೋ ಸ್ಟೈಲ್ ತೋರಿಸ್ಬಿಡು. ಮಕ್ಕ ಮುಚ್ಕ. ಎಲ್ರಿಗೂ ಇವತ್ತು ಸಂಡೇ, ನಾನು ತುಮಕೂರಲ್ಲೇ ಇದ್ದೀನಿ. ಇವತ್ತು ಸಂಜೆ ಅನ್ನಂಗೆ ನಾನು ಬ್ಯಾಂಗ್ಳೂರಿಗೆ ಹೊರಡಬೇಕು. ಪ್ಲ್ಯಾನ್ಸ್ ಇದೆ, ಬಟ್ ಇಲ್ಲಿ ಮಳೆ ಬರ್ತಿದೆ ಗುರು. ಇವಾಗಿನ್ನೂ 9:30 ಆಗಿರಬೇಕು. ಅಲ್ಲೇ ಮಳೆ ಬರ್ತಾಯಿದೆ ನೋಡಿ, ಫುಲ್ ಅಲ್ಲೆಲ್ಲ ಬರ್ತಾರೆ. ನನ್ನ ಫ್ರೆಂಡ್ ಮನೇಲೇ ಇದ್ದೀನಿ. ಸೊ ಫ್ರೆಶ್ ಅಪ್ ಆಗಿ ಎಲ್ಲರೂ ಹೊರಗೆ ಹೋಗ್ತೀವಿ ಅಂದ್ಕೊಳ್ತೀವಿ ಮಳೆ ಬಿದ್ದರೆ, ಇಲ್ಲಾಂದರೆ let's see. Fresh up ಆಗಿ ಸಿಗ್ತೀನಿ. ಹೇಗೆ ಕಾಣಿಸ್ತಿದ್ದೀನಿ? ಚೆನ್ನಾಗಿ ಕಾಣಿಸ್ತೀನಲ್ಲ? ಎಸ್, ಇವಾಗ ರೆಡಿಯಾಗಿ ಪಿಕಾಕ್ ಹಿಲ್ಸಿಗೆ ಹೋಗ್ತಾ ಇದ್ದೀವಿ ನಾನು ನನ್ನ ಫ್ರೆಂಡು. ಯಾ, ಅಲ್ಲಿ ಹೋಗಿ ಊಟ ತಿನ್ಕೊಂಡು ಇಲ್ಲಿ ಮನೆಗೆ ರಿಟರ್ನ್ ಬಂದು ನಾನು ಊರಿಗೆ ಹೊರಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ. ಫೋಟೋ ಸೆಷನ್ ಮಾಡ್ತಾಯಿದ್ದೀವಿ ನಾವೀಗ. ಫೋಟೋ ತಗೊಳ್ತಾಳೆ ಇಬ್ಬರು, white and white, same same. ಮತ್ತು ಇನ್ನೇನು ಹೇಳಿ,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಅಷ್ಟೇ, ಏನೂ ಇಲ್ಲ. ಗಾಡೀಲಿ ಹೋಗ್ತಾ ಸಿಗ್ತೀವಿ. ಸೊ ನಾನು ನನ್ನ ಫ್ರೆಂಡ್ ಈಗ ಮಂದಾರಗಿರಿ ಹಿಲ್ಸಿಗೆ ಬಂದಿದ್ದೀವಿ. ಫೈನಲಿ ತುಮಕೂರಲ್ಲಿ ಎಲ್ಲೋ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಫುಲ್ ಸೈಕ್ ಇದೆ. ಏನೇ ಇದು ಹಿಂಗಿದೆ? ಇದನ್ನೇ ಹತ್ತನ? ಇದು ಮೆಟ್ಲು ಚೆನ್ನಾಗಿಲ್ಲ, ಬೆಟ್ಟ ಹತ್ತನ. ಎಲ್ಲ ಫೋಟೋ ಸೆಷನ್ಸ್. ನಗು ಬರ್ತೈತೆ, ತೋರ್ಸು. ಅದ್ಯಾವುದು ಅದ್ರಲ್ಲಿ ಎತ್ಕೊಂಡು ಹೋಯ್ತಾನೆ ಇವಳನ್ನ, ದೀಪಿಕಾ ಪಡ್ಕೊಂಡ ಆ ವೈಬ್ಸಲ್ಲಿ ಹೋಯ್ತಾನೆ ಗುರು. ಅಲ್ಲಿಂದ ಇಲ್ಲಿಗೆ ಹತ್ತಿದ್ದಕ್ಕೆ ಸುಸ್ತಾಗೋಯ್ತು. ಇಲ್ಲೆಲ್ಲ ಫ್ರೆಂಡ್ಸ್ ಬರಬಾರ್ದು ಗುರು, ಎಲ್ಲ ಬರೀ ಲವರ್ಸ್ ಅವರೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಹೋಗೋಣ ಬಾ. ಏನು ಸೈಕ್ ಇದೆ ನೋಡಿ ಅಲ್ವಾ. ಸೊ ಇಲ್ಲಿ ಬ್ಯಾಕ್ ವಾಟರ್ ಇದೆ. ಇದು ಮಂದಾರಗಿರಿ ಹಿಲ್ಸ್ ಹತ್ರ ಸಖತ್ತಾಗಿದೆ. ನಮ್ಮದು ಮಾರಿ ಕಣಿವೆಯಲ್ಲಿ ಹೇಗಿದೆ ಹಾಗೆ ಕಾಣಿಸ್ತಾ ಇದೆ. ಸೊ ಹೋಗ್ತಾ ಇದ್ದೀನಿ ನೋಡೋಕ್ಕೆ. ನನ್ನ ಫ್ರೆಂಡ್ ಅಲ್ಲಿಂದ ಕೂತಿದ್ದಾಳೆ, ಅವಳು ಬರೀ ಕಾಲಲ್ಲಿ ಹೋಯ್ತಾ ಇದ್ದೀನಿ. ಚಪ್ಪಲಲ್ಲಿ ತೊಗೊಂಡಿದ್ದಾರೆ, ಒಳಗೆ ಚಪ್ಪಲ್ ಹಾಕ್ಕೊಂಡು ಹೋಗಂಗಿಲ್ಲ ಅಂತ. ವ್ಯೂ ಮಾತ್ರ ಸೈಕಿದೆ ನೋಡ್ಬೋದು. ಆ್ಯಂಡ್ರಾಯ್ಡ್ ಅಲ್ವಾ, ಸೊ ಸ್ವಲ್ಪ ಕ್ಲಾರಿಟಿ ಬರಲ್ಲ, ಬಟ್ ಸ್ಟಿಲ್.
ಅದೇ ಬ್ಯಾಕ್ ವಾಟರ್. ಅಲ್ಲಿ ದೇವಸ್ಥಾನ ಇದೆ ಥರ. This is back water. ಚೆನ್ನಾಗಿದೆ, ಹೋಗ್ಬೋದು. ಎಲ್ಲ ಕಡೆ ಲವರ್ಸ್ ಇದ್ದಾರೆ, ಸಿಂಗಲ್ಸ್ ಅವ್ರು ಯಾರು ಬರೋಕ್ಕಾಗಲ್ಲ. ಇದೊಂಥರ ಚೆನ್ನಾಗಿದೆ. ಅವಾಗೆಲ್ಲ ಇಲ್ಲಿ ಬಂದಾಗೆಲ್ಲ ವೀಡಿಯೋ ಮಾಡ್ತಾ ಇದ್ದೆ. ಇಲ್ಲೊಂದು ಬ್ಯಾಕ್ ವಾಟರ್ ಇದೆ. ನನ್ನ ಫ್ರೆಂಡು ನಡಿ. ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಅಲ್ಲಿ ಎಷ್ಟಾಯ್ತು ಅಕ್ಷತ ಟೈಮು? 1:43. ಇಲ್ಲಿಂದ ನಾವು ಇನ್ನೂ ಅಲ್ಲಿವರೆಗೂ ಹೋಗ್ಬೇಕು, ಫುಲ್ ಎಂಡು. ಅದಾದಮೇಲೆ ಇದ್ರ ಹತ್ರ ಬೇರೆ ಹೋಗಬೇಕು, ಅದಾದಮೇಲೆ ತುಮಕೂರ್ಗೆ ಹೋಗಬೇಕು. ಫುಲ್ ಸೈಕ್ ಸರ್ಕಸ್. ಮತ್ತು ಚೆನ್ನಾಗಿದೆ, ಒಂದ್ಸಲ ಬರ್ಬೋದು ಅಷ್ಟೆ. ಇದೇನು ಹೇಳು, ಪಿಕಾಕ್ ಹಿಲ್ಸಾ? ಈ ಕಡೆ ಬಾ. ಸೊ ನಾವು ಇಲ್ಲಿದ್ದೀವಿ, ಈ ಕಡೆ ಹೋಗ್ಬಿಡೋಣ ಡೈರೆಕ್ಟ್. ಇಲ್ಲಾದ್ರೂ ತೆಗಿಸ್ಕೊಳ್ಳೋಣ ಫೋಟೋಸು. ಯಾರು ಫೋಟೋಸೇ ಚೆನ್ನಾಗಿ ತೆಗಿತಾ ಇಲ್ಲ ನಮ್ಮದು. ಇಲ್ಲೂ ಎಂಟ್ರಿ ಟಿಕೆಟ್ ಐತೇನೆ. ನೀನು ಆ ಕಡೆ ಹೋಗಿ ಸಾಯ್ತಾನೆ ಹಂಗೆ. ಓಯ್, ಆ ಹುಡ್ಗಿನೂ ಅದೇನು ಒಂದೇ ಐತೈತೆ ನೋಡು. ಸೊ ಇಲ್ಲಿದ್ದೀವಿ ನಾವು, ಪಿಕಾಕ್ ಹಿಲ್ಸ್ ಅಲ್ಲ ಅಕ್ಷತಾ?
ಅದಂಗೆ ನೀನು ಕೊಡಲ್ಲ ಕಳ್ಸಲ್ಲ ಅಂತಂದ್ರೆ.
ಎಲ್ಲ ಕಡೆ ಆಪತ್ಸ್ ಆಪತ್ಸ್ ಆಪತ್ಸ್. ಈ ಕಡೆ ಬನ್ನಿ, ನಾನು ಲೆಫ್ಟ್ ಸೈಡ್ ಇರೋ, ರೈಟ್ ಸೈಡ್ ಇರೋ. ಸೈಕ್ ಬರ್ತೈತಲ್ಲ,
ನೀವು ಬಂದ್ಬಿಡ್ರಿ, ಇಲ್ಲ ಹೋಗ್ಬಿಡ್ರಿ.
ಇಲ್ಲೇ ತಗ್ಬಿಡೋಣ ಅಷ್ಟೆ. ಇದೆಯಾ ನೋಡು, ಫೋಟೋ ತೆಗಿಬಾರ್ದು ಅಂತ. ನೋಡ್ತಿರೋ ಹಾಗೆ ಇದು ಬಂದ್ಬಿಟ್ಟು ಜೈನ್ಸ್ ಯೂಸ್ ಮಾಡೋದು. ಆ್ಯಂಡ್ ಇದೇ ಶೇಪಲ್ಲಿ ಗುರು ಮಂದಿರ್ ಕೂಡ ಮಾಡಿರೋದು, ನೀವು ಇಮೇಜಲ್ಲಿ ನೋಡ್ಬೋದು.
ಮನೆಗೆ ಹೋಗ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಚಿಕನ್ ಮತ್ತು ಮಟನ್ ಬಿರಿಯಾನಿ ಪಾರ್ಸೆಲ್ ತೊಗೊಂಡು ಬಂದ್ವಿ. ಆ್ಯಂಡ್ ನಾವು ಹೋಗಿದ್ದು ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ. ಸೊ ನಿಮಗೆ ನನ್ನ ಈ 2 ಡೇಸ್ ತುಮಕೂರು vlog ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ please like, share and comment and subscribe to my channel, Bhavana Gowda YouTube channel. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then, take care, love you, bye.